16 ಏಳಿಗೆ ಬಂದಿದಂದ್ರೆ ಪರವಾಗಿಲ್ಲ.
ಓಕೆ,
ಯಾಕಂದರೆ ಇಲ್ಲೇ ಪಂಚರ್ ಆಯ್ತು ಅಂದ್ರೆ ಭೀ ಒಂದು ಟೈರ್ ಎಲ್ಲ ಒಂದು ಸ್ವಲ್ಪ ಹೋಗ್ಬೋದು, ಲೆಫ್ಟ್ ಮಾಡಿ ಹೋಗ್ಬೋದು.
ಲಿಫ್ಟ್ ಮಾಡಿ ಹೋಗ್ಬೋದು.
ಅಂದರೆ ಡ್ರೈವರ್ಗಳು ತೊಂದರೆ ಇಲ್ಲ.
ಓಕೆ,
ಈ ಭಾರತ್ ಬೆಂಚ್ ಬಿಟ್ಟಿದ್ದಾನೆ, ಭಾರಿ ಬಿಟ್ಟಿದ್ದಾನೆ, ಚಲೋ ಬಿಟ್ಟಿದ್ದಾನೆ, ಮಸ್ತ್ ಐತೆ ಗಾಡಿ.
ಚಲೋ ಬಿಟ್ಟಿದ್ದಾರೆ.
ಅಂದರೆ ಅವ್ರು ಏನಂತಾರೆ ಡ್ರೈವರ್ಗಳು, ಈ ಸದ್ಯ ಓಡಿಸಿ ಗಾಡಿ ಅಂದರೆ ಮುಂದೆ ನಿಮ್ಗೊಂದು ಸರ್ವಿಸ್ ಆಯಿತು, ಆಯಿಲ್ ಚೇಂಜ್ ಆಯಿತು ಅಂದ್ರೆ ಅವರು ಏನೋ ಪಿಕಪ್ ಜಾಸ್ತಿ ಮಾಡಿ ಕೊಡ್ತಾರೆ ಅಂದ್ರೆ ನಾನು ಮಾತು ನಾನು ಕೇಳಿಸಿ.
ಘಾಟಲ್ಲೆಲ್ಲ ಹೇಗೆ ಸರ್ ಗಾಡಿ ಓಡಿಸ್ಲಿಕ್ಕೆ?
ಗಾಡಿಯಲ್ಲಿ ಘಾಟಲ್ಲಿ ಒಂದು ಸ್ವಲ್ಪ ತೊಂದರೆ ಕೊಡ್ತೈತೆ.
ತೊಂದರೆ ಅಂದರೆ ಯಾವ ಥರ?
ಅಪ್ಪಲ್ಲಿ ಹೋಗಲ್ಲಿ ಮೋಸಮ್ ಕಟ್ ಮಾಡಿಬಿಡ್ತೈತೆ. ಹೋಗ್ತಾ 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 ಇದು ಈ ಚುಚ್ಚು ಲಿಫ್ಟ್ ಇದು.
ಹೌದು
ಈಗ ಲಿಫ್ಟ್ ಒಂದೇ ಬಟನ್ ಕೊಟ್ಟಿದ್ದಾನೆ, ಒಂದೊಂದು ಸಲ ಆನ್ ಆಗ್ತೈತೆ, ಒಂದೊಂದು ಸ್ವಲ್ಪ ಬಂದ್ಬಿಡ್ತೈತೆ. ಈ ಲಿಫ್ಟ್ ಕೊಡಬಾರ್ದಿತ್ತು, ಒಂದು ಬಟನ್ ಸೆಪ್ರೇಟ್ ಕೊಡಬೇಕು. ಖರೆ ಸಿಂಗಲ್ ಕ್ಯಾಬಿನ್ ಹಿಂಗೆ ಕೊಡಬಾರ್ದಿತ್ತು ಅವರು. ಎಲ್ಲ ಅಡಚಣೆ ಭಾಳ.
ಸರ್, ಇದು ಡಬಲ್ ಕ್ಯಾಬಿನಿಗೆ ಮತ್ತು ಸಿಂಗಲ್ ಕ್ಯಾಬಿನಿಗೆ ಎಷ್ಟು ವೇರಿಯೇಷನ್ ಆಗ್ಬೋದು?
ಇದು ಕ್ಯಾಮ್ರಾ ನಮ್ಮ ಡ್ರೈವರ್ಗಳು ನೋಡ್ತಾರೆ, ಅಲ್ಲಿ ಮಾಲಕ್ ನೋಡ್ತಾನೆ ಓನರು. ಇಲ್ಲೊಂದದೆ
ಇಲ್ಲೊಂದೈತೆ. ಓನರ್ ಪ್ರತಿಯೊಂದು ಗಾಡಿದು ಚೆಕ್ ಮಾಡ್ತಾ ಇರ್ತಾರಾ?
ಚೆಕ್ ಮಾಡ್ತಾರೆ. ಗಾಡಿ ಇಲ್ಲಿ ನಿಂತಿದ್ರೆ ಈಗ ಡ್ರೈವರ್ಗಳು ಜಾಸ್ತಿ ಜಾಸ್ತಿ ದಾರು ಕುಡಿ ಜಾಸ್ತಿ. ಕುಂಡ್ರಾಗ ಜಾಗಿಲ್ಲ, ಅಲ್ಲೇ ಕುಂಡ್ರಬೇಕು ನೋಡಿ.
ಫ್ರೆಂಡ್ಸ್, ಇವಾಗ ನಮ್ಮ ಜೊತೆ ಇದ್ದಾರೆ ಅಶೋಕ್ ಸರ್ ಇದ್ದಾರೆ. Welcome sir.
Okay sir.
Sir, ಇದು ಭಾರತ್ ಬೆಂಜಲ್ಲಿ ಯಾವುದು? 16 ವಿಲ್ಲ?
ಹಾಂ, 16.
16 wheel.
ಹ್ಞೂ,
ಓಕೆ ಸರ್, ಇದು ಗಾಡಿ ಬಂದು ಎಷ್ಟು ಮಂತ್ ಆಯಿತು?
ಇದು ಬಂದು ತಿಂಗಳಾಯ್ತು ಸರ್, ತಿಂಗಳು.
1 ಮಂತ್ ಆಯಿತಾ?
ಹಾಂ, ಒಂದು ತಿಂಗಳಾಯಿತು.
ಗಾಡಿ ತಂದಿರೋದೇ ನೀವೇ?
ನಾವೇ ತಂದಿದ್ದು. ನಾವು ಇದು ತಂದಿಲ್ಲ, ಅಲ್ಲಿ ಇದು ಕಟ್ಟಿದ್ರಲ್ಲ, ಹೌದು, ಬ್ಯಾಂಕ್ ಇದು ಟ್ಯಾಂಕು.
ನೀವೇ ಟ್ಯಾಂಕು. ಓಕೆ
ಟ್ಯಾಂಕ್ ಕಟ್ಟಿದ ಮೇಲೆ ನಾವು ತೊಗೊಂಬಂದಿದ್ದು.
ಓಕೆ,
ನಾವು ಓಡ್ಸಾತೀನಿ ಒಂದು ತಿಂಗಳಾಯಿತು.
ನೀವು ಶೋರೂಮ್ ಡೆಲಿವರಿ ಬೇರೆಯವ್ರು ತಂದಿರೋದು
ಹ್ಞೂ, ಬೇರೆ ತಂದು ಅಲ್ಲಿ ಆಟ ಬಿಟ್ಟಿದ್ರು. ಅಲ್ಲಿ ಬಿಟ್ಟಿದ ಮೇಲೆ ನಾವು ತೊಗೊಂಬಂದಿದ್ದೀವಿ ಪುನಾದಿಂದ.
ಪುಣಾದಿಂದ? ಪುಣಾದಲ್ಲಿ ಕಟ್ಸಿರೋದು ಟ್ಯಾಂಕು?
ಹಾಂ, ಟ್ಯಾಂಕ್ ಪುನಾದಿಂದ ಕಟ್ಟಿಸಿದ್ದು,
ಗಾಡಿ ಡೆಲಿವರಿ ತಗೊಂಡಿರೋದಲ್ಲಿ
ಪುನಾದಲ್ಲಿ.
ಗಾಡಿ?
ಹಾಂ,
ಓಕೆ, ಇದು ಯಾವ ಊರು ಗಾಡಿ ಸರ್?
ಇದು ಗೋಕಾಕು.
ಗೋಕಾಕು.
ಹಾಂ, ಗೋಕಾಕದು ಮಾಲಕ ಗೋಕಾಕದವ.
ಓಕೆ, ಗೋಕಾಕಿದೆ ಕಂಪನಿ.
ಹ್ಞೂ, ಹಾಂ, ಗೋಕಾಕದ ಕಂಪ್ನಿ ಇದು, ಓಂ ಸಾಯಿ ಮೆಜೆಸ್ಟಿಕ್ ಕಂಪ್ನಿ.
ಓಕೆ, ಸಾಧಾರಣ ಎಷ್ಟು ಗಾಡಿ ಇದೆ ಸರ್ ಇದ್ರ ಇವ್ರ ಹತ್ರ
ಹ್ಞೂ, ಇದು ಒಂದು ಸಾಧಾರಣ ಅಂದ್ರೆ 20 ಗಾಡಿ ಇದೆ ಟೋಟಲ್.
ಟೋಟಲ್ ಆಗಿ?
ಏನೋ 20 ಗಾಡಿ ಬುಕ್ ಮಾಡಿದ್ದೇನೆ.
ಓಕೆ, ಭಾರತ್ ಬೆಂಜೆ.
ಇದೇ ಇವೇ ಗಾಡಿ. ಹಾಂ, ಭಾರತ್ ಬೆಂಚ್ ಬಲ್ಕರ್ ಗಾಡಿ ಈಗ 10 ಇದಾವೆ, ಮತ್ತು 10 ಗಾಡಿ ಬುಕ್ ಮಾಡಿದ್ದೇನೆ.
ಓಕೆ, ಮತ್ತು ಬಾಡಿ ಗಾಡಿ ಬೇರೆ, ಅದೆಷ್ಟಿದೆ?
ಬಾಡಿ ಗಾಡಿ ಬೇರೆ, ಅವು ಒಂದು 20-30 ಇದಾವೆ.
20-30. ಹಾಗಿದ್ರೆ ದೊಡ್ಡ ಕಂಪನಿ.
ದೊಡ್ಡ ಕಂಪ್ನಿ. ಈ ಎಲ್ಲ ಟಾಟಾನೇ ಗಾಡಿ, ಇವೇ ಗಾಡಿ ಅದು ಭಾರತ್ ಬೆಂಚೆ, ಎಲ್ಲ ಬೇರೆ ಬೆಂಚ್.
ಎಲ್ಲ ಭಾರತ್ ಬೆಂಜ್ ಗಾಡಿ. ಏನಕ್ಕೆ ಸರ್ ನಿಮ್ಮ ಓನರು ಎಲ್ಲ ಭಾರತ್ ಬೆಂಜೆ ಲೈಕ್ ಮಾಡ್ತಾ ಇದ್ದಾರೆ?
ಹಾಂ, ಭಾರತ್ ಬೆಂಚಲ್ಲಿ ಅವ್ರಿಗೆ ಏನು ಲಿಂಕ್ ಆಗಿಬಿಟ್ಟೈತೆ ಅವ್ರಿಗೆ, ಇಷ್ಟ ಆಗಿದೆ ಅವ್ರಿಗೆ.
ಇಷ್ಟ ಆಗಿಬಿಟ್ಟಿದೆಯಾ? ಏನು ಇಷ್ಟ ಆಗಿದೆ ಸರ್?
ಇಷ್ಟ ಅಂದರೆ ಮೇಂಟೆನೆನ್ಸು ಜೀರೋ ಮೇಂಟೆನೆನ್ಸ್ ಕಮ್ಮಿ ಇದೆ.
ಭಾರತ್ ಬೆಂಜಿಗ?
ಹಾಂ, ಹೊಸ ಗಾಡಿ ಬೇರೆ ಮೇಂಟೆನೆನ್ಸ್ ಕಮ್ಮಿ ಇದೆ. ಸಿಸ್ಟಮ್ ಚಲೋ ಕೊಟ್ಟಿದ್ದಾನೆ.
ಓಕೆ.
ಡ್ರೈವರ್ಗಳಿಗೇನು ತ್ರಸ್ ಇಲ್ಲ, ತೊಂದರೆ ಇಲ್ಲ. AC ಕೊಟ್ಟಿದ್ದಾನೆ.
ಓಕೆ.
ಏನು ತೊಂದರೆ ಇಲ್ಲ ಗಾಡಿ ಓಡ್ಸೋಕ್ಕೆ. ಅಂದರೆ ಒಂದು ಸ್ವಲ್ಪ ಗಾಡಿ ಪಿಕಪ್ ಒಂದು ಸ್ವಲ್ಪ ಕಮ್ಮಿ ಇದೆ.
BS6 ಅಲ್ಲಿ?
BS6 ಅಲ್ಲೇ.
ಓಕೆ, ಇದು BS6 version 2 ಗಾಡಿ ಅದು.
ಹಾಂ, ಹೌದು.
ಓಕೆ, ವರ್ಷನ್ 2 ಗಾಡಿ ಆದ್ರೂ ಪಿಕಪ್ ಕಡಿಮೆ ಇದೆ.
ಕಡಿಮೆ ಇದೆ, ಕಡಿಮೆ ಇದೆ.
ಓಕೆ, ಮತ್ತೆ ಬೇರೆ ಎಲ್ಲ ಹೇಳ್ತಾರಲ್ಲ ಇವಾಗ BS6 ಅಲ್ಲಿ ಎಲ್ಲ ಗಾಡಿಗೂ ಸೇಮ್ ಅಂತ ಪಿಕಪ್ ಎಲ್ಲ.
ಅಂದರೆ ಅವ್ರು ಏನಂತಾರೆ ಡ್ರೈವರ್ಗಳು, ಈ ಸದ್ಯ ಓಡಿಸಿ ಗಾಡಿ ಅಂದರೆ ಮುಂದೆ ನಿಮ್ಗೊಂದು ಸರ್ವಿಸ್ ಆಯಿತು, ಆಯಿಲ್ ಚೇಂಜ್ ಆಯಿತು ಅಂದ್ರೆ ಅವರು ಏನೋ ಪಿಕಪ್ ಜಾಸ್ತಿ ಮಾಡಿ ಕೊಡ್ತಾರೆ ಅಂದ್ರೆ ನಾನು ಮಾತು ನನ್ಗೆ ಕೇಳಿಸೈತೆ.
ಓಕೆ, ಕಂಪನಿಯವ್ರು ಹೇಳ್ತಾರಾ?
ಕಂಪ್ನಿಯಲ್ಲ ಒಬ್ಬರು ಡ್ರೈವರ್ ಅಂತಿದ್ದರು.
ಓಕೆ.
ಆಲ್ಮೋಸ್ಟು ಭಾರತ್ ಬೆಂಚೆ ಓಡಿಸ್ತಿದ್ದು, ಅದು ಓಡಿಸಿಬಿಟ್ಟು ಈಗ ಟಾಟಾ ಓಡಿಸ್ತದಾನೆ.
ಭಾರತ್ ಬೆಂಜ್ ಇಷ್ಟ ಆಗಿಲ್ವ ಅವರಿಗೆ?
ಭಾಳ ಬದಿ ಇಷ್ಟ ಇಲ್ಲ. ಅವರು ಓನರ್ ಏನು ಮಾಡ್ದಾನೆ ಆವಾಗ ಅವ್ರಿಗೆ ಓನರ್ಗೆ ಡ್ರೈವರ್ಗೆ ಏನು ಸೆಟ್ ಆಗಲಿಲ್ಲ, ಅವ್ರ ಗಾಡಿ ಬಿಟ್ಟು ಬಿಟ್ಟಿದ್ದಾರೆ.
ಬಿಟ್ಬಿಟ್ಟಿದ್ದಾರೆ.
ಹಾಂ, ಬಿಟ್ಟಿದ್ದಾರೆ, ಬೇರೆ ಗಾಡಿಗೆ ಬೇರೆ ಓನರ್ ಕಡೆ ಹೋಗಿದ್ದಾರೆ.
ಓಕೆ.
ಹಂಗೆ ಇದೆ.
ಓಕೆ, ಎಷ್ಟು ವರ್ಷ ಆಯ್ತು ಸರ್ ಈ ಕಂಪನಿಯಲ್ಲಿ ನೀವು ಸರ್?
ನಾವು ಬಂದು ಈಗ ಒಂದು 2 ತಿಂಗಳಾಗಿತ್ತು.
2 ಮಂತು.
ಹ್ಞೂ, 2 ಮಂತ್. 2 ಮಂತ್ ಅಂದರೆ ಒಂದು ಮಂತ್ ಆಯಿತು.
ಇದಕ್ಕೆ
ಈಗ ಫುಲ್ ಒಂದು ಮಂತ್ ಆಯಿತು ಗಾಡಿ ತೊಗೊಂಡು ಏನಾದ್ರು ಒಂದು ಮಂತ್ ಆಯಿತು.
ಓಕೆ, ಈ ಕಂಪನಿ ಬರೋದಕ್ಕಿಂತ ಮೊದಲು ಯಾವುದ್ರಲ್ಲಿ ಡ್ಯೂಟಿ ಮಾಡ್ತಾಯಿದ್ರಿ?
ಬೇರೆಲ್ಲಿ ನಾವು ಹರೀಶ ಇತ್ತು, ಆರಾಧ್ಯ, ದೇವು ಬಲ್ಕರೆ.
ಎಲ್ಲ ಬಲ್ಕರು? ಓಕೆ, ಬಾಡಿ ಗಾಡಿಗೆಲ್ಲ ಹೋಗಲ್ವಾ?
ಹಾಂ, ಬಾಡಿ ಗಾಡಿಗೆ ಹೋಗಿಲ್ಲ. ಅಂದರೆ ಇನ್ನೂ ಈಗ ಮಾಡ್ಲಾತಿ 2 ವರ್ಷ ಆಯಿತು. ಬಲ್ಕರ್ ಗಾಡಿನೇ ಓಡಿಸ್ತೀನಿ, ಬಾಡಿ ಗಾಡಿಯಲ್ಲಿ ಓಡಿಸಿಲ್ಲ.
ಓಕೆ, ಗಾಡಿ ಫೀಲ್ಡಿಗೆ ಬಂದಾಗಿಂದ ಬಲ್ಕರೆ.
ಬಲ್ಕರೆ ಬಲ್ಕರೆ.
ಎಷ್ಟು ವರ್ಷ ಆಯ್ತು ಸರ್ ಡ್ರೈವಿಂಗ್ ಫೀಲ್ಡಿಗೆ ಬಂದು?
ನಾವು ಡ್ರೈವರ್ ಸ್ಪೀಡಿಗೆ ನಾನು ಫಸ್ಟು ಬಲ್ಕರ್ಗೆ ಬಂದು 2 ವರ್ಷ ಆಯಿತು. ಬೆಂಗಳೂರಲ್ಲಿ ನಾವು ಇದು ಓಡಿಸ್ತಿದ್ದೆ, ಐಚರು
ಕ್ಯಾಂಟರ್ ಗಾಡಿನಾ?
ಕ್ಯಾಂಟರ್ ಗಾಡಿ, ಸಿಮೆಂಟ್ ಗಾಡಿನೇ ಓಡಿಸ್ತಿದ್ವಿ.
ಓ,
ಅಲ್ಲಿ 10 ವರ್ಷ ಇದ್ದೆ ನಾವು.
10 ವರ್ಷ.
ಒಂದೇ ಮಾಲಕನಂತ.
ಎಷ್ಟು ವೀಲರ್ ಗಾಡಿ ಆಗಿತ್ತು ಸರ್?
ಅದು 6 ವೀಲ್.
6 ವೀಲು. ಹೇಗೆ ಸರ್ ಫೀಲಿಂಗ್ ಎಲ್ಲ 6 ವೀಲಿಂದ 16 ವೀಲಿಗೆ ಬಂದ ಮೇಲೆ?
ಹಾಂ, ಇದೆ 6 ವೀಲ್ಕಿಂತ ಇದು ಚಂದ ಚಲೋ. 16 ವೀಲು, ಇದು 16 ವೀಲಿಗೆ ಬಂದಿದ್ದಂದ್ರೆ ಪರವಾಗಿಲ್ಲ.
ಹೌದು. ಓಕೆ,
ಯಾಕಂದರೆ ಇಲ್ಲೇ ಪಂಚರ್ ಆಯ್ತು ಅಂದ್ರೆ ಭೀ ಒಂದು ಟೈರ್ ಎಲ್ಲ ಒಂದು ಸ್ವಲ್ಪ ಹೋಗ್ಬೋದು, ಲೆಫ್ಟ್ ಮಾಡಿ ಹೋಗ್ಬೋದು.
ಲಿಫ್ಟ್ ಮಾಡಿ ಹೋಗ್ಬೋದು.
ಅಂದರೆ ಡ್ರೈವರ್ಗಳು ತೊಂದರೆ ಇಲ್ಲ.
ಓಕೆ,
ಈ ಭಾರತ ಬೆಂಚ್ ಬಿಟ್ಟಿದ್ದಾನೆ, ಭಾರಿ ಬಿಟ್ಟಿದ್ದಾನೆ, ಚಲೋ ಬಿಟ್ಟಿದ್ದಾನೆ, ಮಸ್ತ್ ಐತೆ ಗಾಡಿ.
ಚಲೋ ಬಿಟ್ಟಿದ್ದಾರೆ. Okay sir.
ಅಷ್ಟೇ ಒಂದು ಸ್ವಲ್ಪ ಅವ್ರು ಹೇಳಬೇಕು, ಒಂದು ಸ್ವಲ್ಪ ಪಿಕಪ್ ಒಂದು ಸ್ವಲ್ಪ ಜಾಸ್ತಿ ಮಾಡಿ. ಅವರೇಜ್ ಗೀರೇಜ್ ಏನಿಲ್ಲ, ಅವರೇಜ್ ಚಲೋ ಐತೆ.
ಓಕೆ, ಘಾಟಲ್ಲೆಲ್ಲ ಹೇಗೆ ಸರ್ ಗಾಡಿ ಓಡಿಸಲಿಕ್ಕೆ?
ಹ್ಞೂ, ಗಾಡಿಯಲ್ಲಿ ಘಾಟಲ್ಲಿ ಒಂದು ಸ್ವಲ್ಪ ತೊಂದರೆ ಕೊಡ್ತೈತೆ.
ತೊಂದರೆ ಅಂದರೆ ಯಾವ ಥರ?
ಅಂದ್ರೆ ಅಪ್ಪಲ್ಲಿ ಹೋಗಲ್ಲಿ ಮೋಸಮ್ ಕಟ್ ಮಾಡಿಬಿಡ್ತೈತೆ. ಹೋಗ್ತಾ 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 ಮೋಸಮ್ ತಗೋದಿಲ್ಲ, ಮೋಸಮ್ ಅಪ್ಪ ಬಿಟ್ಟು ಬಿಡ್ತಲ್ಲ. ಈಗ ಲೇಲ್ಯಾಂಡ್ ಐತಲ್ಲ, ಲೇಲ್ಯಾಂಡ್ ಟೈಪ್ ಅದು ಆ ಟೈಪ್ ಆಗಿದೆ.
ಓಕೆ.
ಲೇಲ್ಯಾಂಡ್ ಟೈಪ್ ಇದು ಆಗಿದೆ ಸೇಮ್ ಲೇಲ್ಯಾಂಡ್ ಏನೋ ಅದು ಲೇಲ್ಯಾಂಡೇ ಓಡಿಸ್ತಿದ್ದೆ ನಾನು.
ಓ ಹೌದು,
ಅದು ಬಿಟ್ಟ ಮೇಲೆ ಇದು ಬಂದಿದ್ದೀನಿ.
ಎರಡು ಗಾಡಿ ಸೇಮ್ ಓಡಿಸೋದು.
Same same.
Okay, ಸ್ವಲ್ಪ ಜನ ಹೇಳ್ತಾರಲ್ಲ ಇದಕ್ಕೆ ಘಾಟಲ್ಲೆಲ್ಲ ಇಂಜಿನ್ ಬ್ರೇಕ್ ಕಡಿಮೆ ಅಂತ.
ಏ ಬ್ರೇಕಿಗೇನಿಲ್ಲ, ಬ್ರೇಕ್ ಫುಲ್ ಪವರ್ಫುಲ್ ಇದೆ.
ಪವರ್ಫುಲ್ ಇದೆಯಾ
ಬ್ರೇಕಿಗೆ ಏನು ಅಡಚಣೆ ಇಲ್ಲ. ಜಾಗದ ಮೇಲೆ ಗಿರಿ ಗಾಡಿ ನೋಡ್ತೈತೆ. ಆ ಅಲ್ಲಿ ಅಲ್ಲಿ ಟಾಟಾ ಇದು ಲೇಲ್ಯಾಂಡ್ಗಿಂತ ಗಾಡಿ ಚಲೋ ಇರೋದು. ಈಗ ನಮಗೆ ಅಲ್ಲಿ ಲೇಲ್ಯಾಂಡ್ದಾಗೆ ಗಾಡಿ ಒಳಗೆ ಸೇರಾಕ ಬರೋಲ್ಲ, ಜಾಕ್ ಹಚ್ಚಕ್ಕೆ ಬರಲ್ಲ ಲೇಲ್ಯಾಂಡಲ್ಲಿ.
ಲೈಲ್ಯಾಂಡಲ್ಲಿ? ಓಕೆ,
ಇದ್ರಾಗಿನ ಒಳಗೆ ಸೇರಾಕ ಬರ್ತಾನೆ, ಒಳಗೆ ಲಿಫ್ಟ್ ಅಂತೇಳಿ ಅಂತರ ಜಾಸ್ತಿ ಕೊಟ್ಟಿದ್ದಾನೆ, ಅದೊಂದು ಚಲೋ ಮಾಡಿದ್ದಾನೆ.
ಗ್ಯಾಪ್ ಜಾಸ್ತಿನೇ ಇದೆಯಾ?
ಗ್ಯಾಪ್ ಜಾಸ್ತಿನೇ ಇದೆ. ಅದು ಆ ಕ್ಯಾಬಿನು ದೊಡ್ಡದು, ಡಬಲ್ ಕ್ಯಾಬಿನ್, ಇದು ಸಿಂಗಲ್ ಕ್ಯಾಬಿನ್ ಕೊಟ್ಟಿದ್ದಾನೆ.
ಓಕೆ,
ಖರೆ ಸಿಂಗಲ್ ಕ್ಯಾಬಿನ್ ಹಿಂಗೆ ಕೊಡಬಾರ್ದಿತ್ತು ಅವರು. ಎಲ್ಲ ಅಡಚಣೆ ಭಾಳ, ಏನು ಇದು ಇಡ್ಲಾಕೆ ಇವು ಇಡ್ಲಾಕೆ.
ಹೌದು. ಓಕೆ, ಇದು ಸಿಂಗಲ್ ಕ್ಯಾಬಿನ್ ಅಲ್ವಾ ಸರ್?
ಹಾಂ,
ಇದು ಡಬಲ್ ಕ್ಯಾಬಿನಿಗೆ ಮತ್ತು ಸಿಂಗಲ್ ಕ್ಯಾಬಿನಿಗೆ ಎಷ್ಟು ವೇರಿಯೇಷನ್ ಆಗ್ಬೋದು?
ಇದು ಡಬಲ್ ಕ್ಯಾಬಿನ ನಮಗೆ ಇಡ್ಲಾಕೆ ಎಲ್ಲ ಅನುಕೂಲ ಆಗದ ಅನುಕೂಲ ಡಬಲ್ ಕ್ಯಾಬಿನ್ದಾಗ. ಈ ಸಣ್ಣ ಕ್ಯಾಬಿನ್ ಕೊಟ್ಟಿದ್ದಾನಲ್ಲ, ಅನುಕೂಲ ಇಲ್ಲ ಅನುಕೂಲ ಆಗಿ.
ಓಕೆ, ನೀವು ಒಬ್ಬರೇ ಇರೋದಂತ ಸಿಂಗಲ್ ಕ್ಯಾಬಿನ್ ತಂದಿರೋದು.
ಹಾಂ, ಕೊಟ್ಟಿರೋ ಬಿಡಿ, ಒಬ್ಬರೇ ಇರಲಿ ಸರಿ. ಇವೆಲ್ಲ ಸಾಯಿ ಇಡಬೇಕಲ್ಲ, ಹೆಂಗೆ ಇಡ್ಬೇಕು ಹೇಳಿ, ಅದೇ ತೊಂದರೆ.
ಹೌದು. ಓಕೆ ಸರ್, ಇದು AC cabin ಅಲ್ವಾ?
ಹಾಂ, AC cabin.
Okay, ಇದು ರಿವರ್ಸ್ ಕ್ಯಾಮ್ರಾನಾ?
ಹಾಂ, ಈ ರಿವರ್ಸ್ ಕ್ಯಾಮ್ರಾ.
ಓಕೆ, ಅಂದರೆ ಕ್ಲಿಯರಿಟಿ ಬರುತ್ತಾ?
ಹಾಂ, ಕ್ಲಿಯರ್ ಬರ್ತದೆ.
ಓಕೆ ಸರ್, ಇದಕ್ಕೆ ಹೊಸದಾಗಿ ಏನೆಲ್ಲ ಡೆವಲಪ್ ಮಾಡಿದ್ದಾರೆ?
ಹೊಸದಾಗಿ ಅಂದರೆ ಇದಕ್ಕೆ ಡೆವಲಪ್
ಫ್ಯೂಚರ್ಸ್ ಏನೆಲ್ಲ ಇದೆ?
ಅಂದರೆ ಈ AC ಇಟ್ಟಿದ್ದಾರೆ, ಇದು ಕಾಚು ಇರಿಸೋದು ಬಟನ್ ಕೊಟ್ಟಿದ್ದಾನೆ.
ಓಕೆ, ಎಲ್ಲ ಪವರ್ ವಿಂಡೋ ಕೊಟ್ಟಿದ್ದಾನಲ್ವಾ?
ಹಾಂ, ಚುಚ್ಚಲ್ಲಿ ಅದೊಂದು ಚಲೋ ಮಾಡಿದ್ದಾನೆ, ಚುಚ್ಚಲ್ಲಿ ಕೊಟ್ಟಿದ್ದಾನೆ.
ಎಲ್ಲ ಸ್ವಿಚ್ಚಲ್ಲಿ. ಓಕೆ
ಇದು ಚುಚ್ಚು, ಇದು ಚುಚ್ಚು,
ಓಕೆ ಸರ್, ಅಲ್ಲಿ ಕಾಣಿಸುವಂಥ ಸ್ವಿಚ್ ಏನಕ್ಕೆ ಯೂಸ್ ಆಗುತ್ತೆ? 6 ಸ್ವಿಚ್ ಇದೆ ಅಲ್ವಾ?
ಯಾವುದು ಇದು?
ಹೌದು.
ಈ ಚುಚ್ಚು ಲಿಫ್ಟ್ ಇದು. ಈಗ ಲಿಫ್ಟ್ ಒಂದೇ ಬಟನ್ ಕೊಟ್ಟಿದ್ದಾನೆ, ಒಂದೊಂದು ಸಲ ಆನ್ ಆಗ್ತೈತೆ, ಒಂದೊಂದು ಸಲ ಬಂದು ಬಿಡ್ತೈತೆ. ಈ ಲಿಫ್ಟ್ ಕೊಡಬಾರ್ದಿತ್ತು, ಒಂದು ಬಟನ್ ಸೆಪ್ರೇಟ್ ಕೊಡಬೇಕಿತ್ತು. ಒಂದು ಲಿಫ್ಟ್ ಏಳುದು, ಒಂದು ಲಿಫ್ಟ್ ಇಳಿಸೋದು, ಆ ಥರ ಕೊಡಬೇಕಿತ್ತು.
ಓಕೆ,
ಅದು ಕೊಟ್ಟಿಲ್ಲ, ಆ ಥರ ಸಿಸ್ಟಮ್ ಕೊಡಬೇಕಿತ್ತು ಅವರು. ಈಗ ಏನು ಮಾಡಿದ್ವು, ಈ ಲಿಫ್ಟಿನ ಟೈರ್ ಪಂಚರ್ ಆಗಿದೆ. ನಾ ಏನು ಮಾಡಿದ್ದೀನಿ, ಹಿಂದಿನ ರೋಡ್ ತೆಗೆದು ಮ್ಯಾಗ ಲಿಫ್ಟ್ ತೆಗೆದುಬಿಟ್ಟಿನಿ ಮ್ಯಾಗ. ಅಂದರೆ 25 ಸ್ಪೀಡ್ ಹೋದರೆ ಗಾಡಿ ಆ ಲಿಫ್ಟು ತಳಗೆ ಬಂದುಬಿಡ್ತೈತೆ, ಪಂಚರ್ ಟೈರ್ ತಳಗೆ ಬಂದುಬಿಡ್ತೈತೆ.
ಪಂಚರ್ ಟೈರೇ ಕೆಳಗೆ ಬಂದುಬಿಡತ್ತೆ.
ಅದೇ ಈ ಸಿಸ್ಟಮ್ ಅದು ಮಾಡಬಾರ್ದು. ಒಂದು ಒಂದು ಈ ಕಡೆ ಇನ್ನೊಂದು ಬಟನ್ ಕೊಡಬೇಕಿತ್ತು.
ಓಕೆ, ಟಾಟಾದಲ್ಲೆಲ್ಲ ಸಪ್ರೇಟ್ ಸಪ್ರೇಟ್ ಕೊಟ್ಟಿದ್ದಾರಲ್ವಾ?
ಒಂದು ಟಾಟಾಗ ಮತ್ತು ಲೇಲ್ಯಾಂಡ್ಗ ಸೆಪ್ರೇಟ್ ಸೆಪ್ರೇಟ್ ಕೊಟ್ಟಿದೆ.
ಓಕೆ,
ಒಂದು ಇಳಿಸೋದು, ಒಂದು ಏರ್ಸೋದು.
ಎರಡು ಸಪ್ರೇಟ್ ಸಪ್ರೇಟು.
ಹಾಂ, ಸೆಪ್ರೇಟ್ ಸೆಪ್ರೇಟ್.
ಓಕೆ, ಭಾರತ್ ಬೆಂಜಲ್ಲಿ ಅದೊಂದು ಕಂಪ್ಲೇಂಟ್ ಇದೆ.
ಹಾಂ, ಇದೊಂದು ಕಂಪ್ಲೀಟ್ ಇದೆ.
ಓಕೆ ಸರ್, ಇದಕ್ಕೆ ಡಮ್ಮಿ ಎಕ್ಸೆಲಿಂದ ಮತ್ತು ಲಿಫ್ಟ್ ಎಕ್ಸೆಲಿಗೆ ತುಂಬ ಡಿಸ್ಟೆನ್ಸ್ ಕೊಟ್ಟಿದ್ದಾನಲ್ವಾ?
ಹಾಂ, ಡಿಕ್ಷನ್ ಕೊಟ್ಟಿದ್ದಾನೆ.
ಓಕೆ, ಅಂದರೆ ಕಟ್ಟಿಂಗಲ್ಲೆಲ್ಲ ಪ್ರಾಬ್ಲಮ್ ಆಗಬಾರ್ದು ಅಂತ.
ಹಾಂ ಹಾಂ, ಇದು ಕಟಿಂಗಲ್ಲಿ ಪ್ರಾಬ್ಲಮ್ ಅಂದ್ರೆ ಈ ಘಾಟ್ ಸೆಕ್ಷನಲ್ಲಿ ಹೋಗ್ತಿದ್ರಲ್ಲ ಗಾಡಿ, ನಾವು ಒಂದೊಂದು ಸಲ ಹೇಳ್ದೈತಿ, ಅದು ಹವಾ ನಿಂದ್ರುದಿಲ್ಲ. ಇದು ಇಟ್ಟು ಇದೊಂದು ಸ್ವಲ್ಪ ಮೀಟ್ರ್ ದೊಡ್ಡದು ಮಾಡ್ಬೇಕಿತ್ತು.
ಓಕೆ, ಚಿಕ್ಕದು ಕೊಟ್ಟಿದ್ದಾನಾ?
ಈ ಚಿಕ್ಕದು ಕೊಟ್ಟಿದ್ದಾನೆ. ಇದಕ್ಕೂ ಬ್ರೇಕ್ನು ಇದೇ ಕೊಟ್ಟಿದ್ದಾನೆ, ಅಲ್ಲಿ ಲಿಫ್ಟಿಗೂ ಇದೇ ಕೊಟ್ಟಿದ್ದಾನೆ.
ಓಕೆ ಓಕೆ,
ಈ ಪಾಯಿಂಟ್ ಇಲ್ಲಿಗೆ ಬಂತಂದ್ರೆ ಟೈರ್ ಟುಂಗ್ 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 ಅಂತ ತಳಗೆ ಬಂದ್ಬಿಡ್ತೈತೆ.
ಕೆಳಗೆ ಬಂದುಬಿಡತ್ತೆ.
ಹಾಂ,
ಸರ್, ಇದಕ್ಕೆ ಇನ್ನೊಂದು ಕಂಪ್ಲೇಂಟ್ ಇದೆ ಸರ್, ಇದು ಲಿಫ್ಟ್ ಎಕ್ಸೆಲ್ ಎಲ್ಲ ಸ್ಟೆಪ್ ಹೊಡೆದು ಬಿಡುತ್ತಂತ, ಅದು ನಿಜನಲ್ವಾ?
ತಪ್ಪು. ಹಾಂ, ನಿಜ ನಿಜ ರೀ. ಹೌದು ಹೌದು.
ಸ್ಟೆಪ್ ಹೊಡೆದು ಬಿಡುತ್ತಂತ ಅಂದರೆ ರನ್ನಿಂಗಲ್ಲೆಲ್ಲ ಕೆಳಗೆ ಬರ್ತಾ ಹೋಗ್ತಾ ಅಂತ
ಹಾಂ, ಉಚ್ಕೊಂಡ್ ಹೋಗ್ಬಿಡ್ತದೆ. ಕರೆಕ್ಟ್ ಕರೆಕ್ಟ್, ಅದು ಆಗ್ತೈತೆ, ಆ ಥರ ಆಗ್ತದೆ ಇದು. ಅದಕ್ಕೆ ಆ ಥರ ಆಗ್ತದೆ ಅಂದೆ ನಾವು ಏನು ಮಾಡಿದ್ವಿ, ಈಗ ಆ ರಾಡ್ ತೆಗೆದುಬಿಟ್ಟಿದ್ವಿ.
ರಾಡು.
ಚುಚ್ಚು ಕೊಟ್ಟಿಲ್ಲ ಅವನು, ಸೆಪ್ರೇಟ್ ಚುಚ್ಚು ಕೊಟ್ಟಿಲ್ಲ, ಇದ್ರಾಗೆ ಕೊಟ್ಬಿಟ್ಟಿದ್ದಾನೆ. ಅದಕ್ಕೆ ಏನು ಮಾಡಿದ್ವಿ, ಹಿಂದಿನ ರಾಡ್ ತೆಗೆದುಬಿಟ್ಟಿವಿ ನಾವು.
ಓಕೆ
ಈಗ ಏನಿಲ್ಲ, ಅದು ಹೋಗಿ ಕಂಪ್ನಿಗೆ ಹೋಗಿ ಮಾಡಿಸ್ಕೊಂಬರ್ಬೇಕು ಈಗ.
ಓಕೆ ಸರ್, ಇದು ಇವಾಗ 1 ಮಂತ್ ಆಯ್ತಲ್ಲ ಗಾಡಿ ಬಂದು, ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಇದು ನೋಡಿ ಸರ್, 45711.
45,700.
ಹಾಂ,
ಓಕೆ, ಕಿಲೋಮೀಟರ್ ರನ್ ಆಗಿದೆ.
ನೈಟ್ ರಿಟರ್ನ್ ರನ್ ಆಗಿದೆ.
ಓಕೆ, ಅದು ನೀವೇ ಓಡಿಸಿರೋದು?
ನಾವೇ ಓಡಿಸಿದ್ದು, ಮತ್ತೆ ಯಾರು ಬಂದಿಲ್ಲ.
ಓಕೆ, ಎಷ್ಟು ಟ್ರಿಪ್ ಆಯ್ತು ಸರ್ 1 ಮಂತಿಗೆ?
ಇದಾಯಿತು, ಇದು 7 8 8ನೇ ಟ್ರಿಪ್ ಇದು.
ಓಕೆ, 8ನೇ ಟ್ರಿಪ್ಪು.
ಹ್ಞೂ
ನೀವು ಟ್ಯಾಂಕ್ ಕಟ್ಸಿದ್ದೀರಲ್ವಾ, ಈ ಟ್ಯಾಂಕು ಕರ್ನಾಟಕದಲ್ಲಿ ಕಟ್ಟೋದಿಲ್ವಾ?
ಹ್ಞೂ ಕರ್ನಾಟಕದಲ್ಲಿ ಕಟ್ತಾರೆ, ಕರ್ನಾಟಕದಲ್ಲಿ ಅಷ್ಟು ಚಲೋ ಕಟ್ಟೋದಿಲ್ಲ.
ಓಕೆ,
ಇದು ಮಹಾರಾಷ್ಟ್ರದಲ್ಲಿ ಕಟ್ತಾನೆ ಅವನು, ಚಲೋ ಐತೆ ಅದು. ಗಾಡಿ ಖಾಲಿನ ಅಥವಾ ಜಲ್ದಿ. ಅದು ಈಗ ಬೆಳಗಾವ್ದಾಗ ಟಾಕಿ ಕಟ್ಟಿದ್ದಾರೆ, ಗಾಡಿನೇ ಜಲ್ದಿ ಖಾಲಿ ಆಗೋದಿಲ್ಲ, ಮಾಲ್ ಉಳಿತದೆ 2-2 ಟನ್ನ 1.5 ಟನ್ನ ಒಳಗಡೆ.
ಟ್ಯಾಂಕ್ ಒಳಗಡೆ
ಈಗ ಇದು ಟ್ಯಾಂಕಲ್ಲಿ ಟ್ಯಾಂಕಲ್ಲಿ ಅಜಾಬ್ ಮಾಲ್ ಉಳಿದಿಲ್ಲ,
ಎಲ್ಲ ಖಾಲಿ ಆಗಿಬಿಡುತ್ತೆ.
ಎಲ್ಲ ಖಾಲಿ ಆಗ್ಬಿಡ್ತದೆ.
ಓಕೆ, ಹೇಗೆ ಸರ್ ಅದು ಅಲ್ಲಿ ಸ್ಟಾಕ್ ಆಗುತ್ತೆ?
ನಾವು ಸ್ಟಾಕ್ ಆಗ್ತದೆ, ನಾವು ಪ್ರೆಷರ್ ಹೊಡಿತೀವಲ್ಲ, ಆ ಪ್ರೆಷರಲ್ಲಿ ಸಿಮೆಂಟು ಹೋಗೋದಿಲ್ಲ,
ಹಾಂ, ಫ್ರೆಷರ್ ಕಡಿಮೆ ಇದೆ.
ಪ್ರೆಷರ್ ಕಡಿಮೆ ಇದೆ. ಅಲ್ಲಿ ಟಾಕಿಯಲ್ಲಿ ಹಿಂಗೆ ಕಟ್ಟೋದಿದ್ದು ಅವರು ಒಂದು ಸ್ವಲ್ಪ ಹಿಂಗೆ ಕಟ್ಟಿಬಿಟ್ಟಿದ್ದಾರೆ, ಮಾಲ್ ಬಂದು ಇಲ್ಲಿ ಬಂದು ಸಿಗ್ಬಿಡ್ತೈತೆ ಅದು.
ಹಾಂ,
ಮಾಲ್ ಸಪ್ಲೈ ಆಗೋದಿಲ್ಲ ಪೈಪಲ್ಲಿ.
ಓಕೆ, ಅದು ವಿ ಶೇಪ್ ಮಾಡಿಲ್ಲ.
ಹಾಂ,
ಎಷ್ಟು ದಿನಕ್ಕೆಲ್ಲ ಕಟ್ಟಿ ಕೊಡ್ತಾರೆ ಸರ್ ಇದು?
ಇದು ನಿಮ್ಗೆ ಬೇಕಾದ್ರೆ 15 ದಿವ್ಸನಾಗ ಕಟ್ಟಿ ಕೊಡ್ತಾರೆ.
ಕಟ್ಟಿ ಕೊಡ್ತಾರೆ
ಹಾಂ, 15 ದಿನದಾಗ ಅಂದ್ರೆ ತಿಂಗಳನ್ನಾಗ ಎರಡು ಎರಡು ಗಾಡಿ ಕಟ್ಟಿ ಕೊಡ್ತಾರೆ.
2 ಗಾಡಿ. ಓಕೆ, ನೀವು ಒಂದೇ ಸಾರಿ ಎಷ್ಟು ಗಾಡಿ ಬಿಟ್ಟಿದ್ದೀರಿ ಕಟ್ಟಿಸ್ಲಿಕ್ಕೆ?
ನಾ ಈ ಬರ್ತದೆ ಪುನಃ ನಾವು ಅಲ್ಲಿ ಒಂದೇ ಸರಿ ಒಂದು 7 ಗಾಡಿ ಬಿಟ್ಟಿದ್ದೇವೆ ಅಲ್ಲಿ ಮಹಾರಾಷ್ಟ್ರದಲ್ಲಿ 7, ಇಲ್ಲಿ ಬೆಳಗಾವದಾಗ ಒಂದು 3 ಗಾಡಿ.
7, 3, ಸಪ್ರೇಟ್ ಸಪ್ರೇಟು.
ಹ್ಞೂ, Separate separate. ಈಗ ಇದು ನಮ್ಗೆ ಇದು ಪಸಂದ್ ಬಂತು ಈ ಟಾಕಿ. ಈಗ ಅಲ್ಲಿ 7 ಗಾಡಿದಾಗ ಒಂದು ತಿಂಗಳನ್ನಾಗ 7 ಗಾಡಿ ಕಟ್ಟಿ ಕೊಟ್ಟಿದ್ದೆ ನೋಡಿ ಒಂದು ಮಂತಲ್ಲಿ.
ಒಂದು ಮಂತಲ್ಲಿ ಎಷ್ಟು ಗಾಡಿ ಇರುತ್ತೆ ಸರ್ ಅಲ್ಲಿ?
ಅಲ್ಲಿ 7 ಗಾಡಿ ಇದ್ದು.
ನಿಮ್ಮದಷ್ಟೇ, ಮತ್ತು ಬೇರೆ ಗಾಡಿ ಇಲ್ಲ?
ಹ್ಞೂ, ಬೇರೆ ಬೇರೆ ಇದ್ದು, ನಾವು ಬೇರೆ ಇದ್ದು ಅವರು ಅವ್ರದ್ದು ಆ ಗಾಡಿನೂ ಅದು, ಈ ಗಾಡಿನೂ ಅದು, ಇವು 7 ಗಾಡಿ ಅದು, ಅವರು ಭೀ 2 ಗಾಡಿ ಅದು, 9 ಗಾಡಿ ಟೋಟಲ್ ಕಟ್ಟಿದ ಒಂದು ತಿಂಗಳನ್ಯಾಗ ಅವನು.
ಎಷ್ಟು ಲ್ಯಾಕ್ ಆಗ್ಬೋದು ಸರ್ ಈಗ ಟ್ಯಾಂಕಿಗೆ ಅಮೌಂಟು?
ಹಾಂ, ರೊಕ್ಕ ಅಮೌಂಟು 5 ಲಕ್ಷ.
ಹಾಂ, 5 ಲಕ್ಷ. ಪೇಂಟಿಂಗ್ ಎಲ್ಲ ಸೇರಿನಾ?
ಪೇಂಟಿಂಗ್ ಗೀಂಟಿಂಗ್ ಎಲ್ಲ ಬಂತು ಅದ್ರಾಗೆ.
ಎಲ್ಲ ಎಲ್ಲ ಅದರಲ್ಲೇ ಬಂತು.
ಹ್ಞೂ,
ಯಾವ ಲೈನಲ್ಲಿ ಅಡ್ಡಾಡಿಸ್ತಿದ್ದೀರಾ ಸರ್ ಇವಾಗ?
ಈಗ ಗೋವಾ 2 ಟ್ರಿಪ್ ಆಯಿತು, ಪುನಃ 2 ಟ್ರಿಪ್ ಅದು, ಇಲ್ಲಿ ಕಾರವಾರ ಒಂದು ಆಯಿತು, ದಾಲ್ಮಿಯಾ ಯಾದವಾಡ ಅಂತೇಳಿ ನಾ ಗೋಕಾಕ್ ತಾಲೂಕ.
ಎಲ್ಲಿಂದ ಅಂದರೆ ಎಲ್ಲಿ ಬರುತ್ತೆ? ಯಾದವಾಡ. ಮಂತಿಗೆಲ್ಲ ಎಷ್ಟಾಗುತ್ತೆ ಸರ್ ಟ್ರಿಪ್ಪು?
ಮಂತಿಗೆ ಆತವೆ 8 ಆತವೆ, 10 ಆತವೆ.
ಮಂತಿನ ಮೇಲೆ ಹೇಳಕ್ಕೆ ಬರೋಲ್ಲ, ಲೇಟ್ ಆಗ್ತವೆ.
ಸರ್, ಇದು ಕರ್ಟನ್ ಎಲ್ಲ ಅವರೇ ಕೊಟ್ಟಿರೋದಾ?
ಎಲ್ಲ ಅವರು ಕಟ್ಟಿದ್ದಾರೆ, ನಾವೇನು ಮಾಡಿಸಿಲ್ಲ.
ಎಲ್ಲ ನೀವೇನು ಮಾಡಿಸೇ ಇಲ್ಲ? ಇದು ಸಿಸ್ಟಮ್ ಅವರೇ ಕೊಟ್ಟಿರೋದಾ?
ಎಲ್ಲ ಇದು ಸಿಸ್ಟಮ್ ಅವರೇ ಕೊಟ್ಟಿದ್ದಾರೆ.
ಎಲ್ಲ ಚೆನ್ನಾಗೈತಾ ಸಿಸ್ಟಮು?
ಹ್ಞೂ, ಆ ಸಿಸ್ಟಮ್ ಚೆನ್ನಾಗಿ ಮಾಡಿದ್ದಾನೆ.
ಓಕೆ ಸರ್, ಇದು ಗ್ಲೋ ಬಾಕ್ಸ್ ಅಲ್ವಾ?
ಹ್ಞೂ,
ಎಲ್ಲ ಗ್ಲೋ ಬಾಕ್ಸು ಮೇಲ್ಗಡೆ ಇರೋದೆಲ್ಲ.
ಹೌದು
ಇದು ಲೈಟ್ ಡೋರ್ ಓಪನ್ ಮಾಡಿದಾಗನೂ ಆನ್ ಆಗುತ್ತೆ ಎಲ್ಲ.
ಹೌದು ಹೌದು ಹೌದು.
ಸರ್, ಸಿಸ್ಟಮಿಗೆ ಬ್ಲೂಟೂತ್ ಇದೆಯಾ?
ನೋಡಿ ನೋಡಿ, ಲೈಟ್ ಇಲ್ಲಲ್ಲ, ಓಪನ್ ಮಾಡಿದ್ದೀನಿ,
ಹೌದು, ಆನ್ ಆಗುತ್ತೆ.
ಆನ್ ಆದ.
ಸರ್, ಸಿಸ್ಟಮಿಗೆ ಬ್ಲೂಟೂತ್ ಇದೆಯಾ? ಸಿಸ್ಟಮಿಗೆ ಬ್ಲೂಟೂತ್ ಇದೆಯಾ?
ಹಾಂ, ಬೀಳ್ತದೆ. ಹಾಂ, ಹೌದು ಹೌದು.
ಮೊಬೈಲಿಂದ ಕನೆಕ್ಟ್ ಮಾಡ್ಬೋದು. ಸರ್, ಆನ್ ಮಾಡಿ ತೋರಿಸ್ಬೋದಾ?
ಆನ್ ಮಾಡಿ ತೋರಿಸಿ ಸರ್, ಮಾಡಿ. ಬರ್ತಾ ಇಲ್ಲ ಅವಾಗ.
ಸರ್, ನಾವು ಕೂರಿಸುವಷ್ಟು ಕ್ಲಿಯರಿಟಿ ಇಲ್ಲ ಅಲ್ವಾ?
ಇಲ್ಲ, ಕ್ಲಿಯರಿಟಿ ಇಲ್ಲ ಸರ್, ಕ್ಲಿಯರಿಟಿ ಇಲ್ಲ, ಅಷ್ಟೊಂದು ಕ್ಲಿಯರಿಟಿ ಇಲ್ಲ,
ಓಕೆ, ಅಷ್ಟೊಂದು ಕ್ಯಾಬಿನಲ್ಲಿ ಅಷ್ಟೊಂದು ಸೇಫ್ಟಿ ಇಲ್ಲ ಅಲ್ವಾ?
ಸೇಫ್ಟಿ ಇಲ್ಲ.
ಸೇಫ್ಟಿ ಇಲ್ಲ.
ಹಾಂ, ಎಲ್ಲಿ ಒಂದು ಟಚ್ ಆಗಿಬಿಡ್ತಾರೆ ಮುಗಿದು,
ಕ್ಯಾಬಿನ್ ತೆಗೆದಾಕ್ಬಿಡೋದೆ.
ತೆಗೆದಾಕ್ಬಿಡೋದು. ನಾವು ಇಲ್ಲೇ
ನೀವೇ ಇಲ್ಲೇ.
ಎಲ್ಲಿ ಇದು ಹೇಳಿ, ಇಲ್ಲಿ ಎಲ್ಲಿ ಐತ್ರಿ?
ಹೌದು
ಇಷ್ಟೇ ರೀ, ಅಷ್ಟು ಗ್ಯಾಪ್.
ಸರ್, ಅದೇನಕ್ಕೆ ಯೂಸ್ ಆಗುತ್ತೆ? ಅದು ಸೆನ್ಸರಾ? ಹಾಂ ಹಾಂ,
ಇದು ಕ್ಯಾಮ್ರಾ ನಮ್ಮ ಡ್ರೈವರ್ಗಳು ನೋಡ್ತಾರೆ, ಅಲ್ಲಿ ಮಾಲಕ್ ನೋಡ್ತಾನೆ, ಓನರು.
ಚೆಕ್ ಮಾಡ್ತಾ ಇರ್ತಾರಾ?
ಹಾಂ, ಚೆಕ್ ಮಾಡ್ತಾರೆ ನೋಡಿ, ಇಲ್ಲೊಂದು ಅದೇ.
ಇಲ್ಲೊಂದೈತೆ.
ಹ್ಞೂ,
ಓಕೆ ಸರ್, ಓನರ್ ಪ್ರತಿಯೊಂದು ಗಾಡಿದು ಚೆಕ್ ಮಾಡ್ತಾ ಇರ್ತಾರಾ?
ಚೆಕ್ ಮಾಡ್ತಾರೆ, ಕೆಲವು ನೋಡೋದಿಲ್ಲ, ಚೆಕ್ ಮಾಡಂಗೆ ಮಾಡ್ತಾರೆ. ಕಾಣ್ತದೆ ಎಲ್ಲ ಗಾಡಿ ಎಲ್ಲಿ ನಿಂತದೆ ಎಲ್ಲಿ ಇಲ್ಲ ಎಲ್ಲ. ಇದು ಕ್ಯಾಮ್ರಾ ಸಿಸ್ಟಮ್ ಮಾಡಿಬಿಟ್ಟಿದ್ದಾರೆ, ರೆಕಾರ್ಡ್ ಮಾಡ್ತಾರೆ.
ರೆಕಾರ್ಡ್ ಮಾಡ್ತಾ ಇರುತ್ತಾ ಅದು?
ಗಾಡಿ ಇಲ್ಲಿ ನಿಂತಿದ್ರೆ ಈಗ ಡ್ರೈವರ್ಗಳು ಜಾಸ್ತಿ ಜಾಸ್ತಿ ದಾರು ಕುಡಿ ಜಾಸ್ತಿ ಆಗಿಬಿಟ್ಟಿದೆ.
ಹೌದು.
ಇಲ್ಲಿ ನಿಲ್ಲಿಸ್ತಾರೆ, ಬಾರ್ ಇಲ್ಲಿ ಇರ್ತೈತಿ, ಆ ಬಾರ್ ಅಲ್ಲಿ ಇತ್ತಂದ್ರೆ ಇದನ್ನೆಲ್ಲ ತೋರಿಸ್ತೈತೆ, ಬಾರ್ ಗಾಡಿಗೆ ಬಾರ್ ಅಂತ ನಿಂತೈತೆ ಅಂತ
ಓಕೆ, ಗಾಡಿ ಸರೌಂಡಿಂಗ್ ಏನೆಲ್ಲ ಇದೆ ಎಲ್ಲ ಕವರ್ ಮಾಡುತ್ತೆ ಆ ಥರ.
ಎಲ್ಲ ಎಲ್ಲ ತೋರಿಸ್ತದೆ. ಹ್ಞೂ,
ಓಕೆ ಸರ್, ಪ್ರತಿಯೊಂದು ಗಾಡಿದು ಚೆಕ್ ಮಾಡ್ತಾ ಇರ್ತಾರಾ ಓನರು?
ಚೆಕ್ ಮಾಡುದಿಲ್ಲ. ಅಚಾನಕ ಭಾಳ ನಿಂತು ಅಂದ್ರೆ ಭಾಳ ಹೊತ್ತ, ಒಂದು ತಾಸ 3 ತಾಸ ನಿಂತಂದ್ರೆ ಗಾಡಿ ಚೆಕ್ ಮಾಡ್ತಾರೆ,
ಓಕೆ, ಅದು ಗಾಡಿ ಆಫ್ ಇದ್ರೂ ಕಾಣಿಸುತ್ತೆ
ಕಾಣಿಸ್ತದೆ. ಅದು CC camera ಬಂದಿದೆ. ಈಗ ಸರ್ ನಾವು ಗಾಡಿ ನಿದ್ದೆ ಬಂತಪ್ಪ ನಮ್ಗೆ, ಅದು ಅಪ್ಪ ಟುಂಕ್ ಟುಂಕಿನ ಒದರ್ತದೆ ಅಂತಪ್ಪ. ನಾವು ತ್ರಿ ಇನ್ನದೇನ ಒದ್ರಿ ನಿದ್ದೆ ಮಾಡಿಲ್ಲ, ನಿದ್ದೆ ಬಂದ್ರೆ ನಾವು ಸೈಡಿಗೆ ಹಾಕಿಬಿಡ್ತೀವಿ, ಅದು ಕಂಟ್ರೋಲ್ ಮಾಡ್ಕೋತದಂತಪ್ಪ.
ನಿಮಗೆ,
ನಿದ್ದೆ ಬಂದ್ರೆ ಸೌಂಡ್ ಬರ್ತದೆ.
ಸೌಂಡ್ ಬರುತ್ತಂತ, ಅಲ್ರಾಮ್ ಕೊಡತ್ತೆ.
ಹಾಂ, ಅದೇನೋ ಐತಂತೆ, ನಮಗೂ ಗೊತ್ತಿಲ್ಲ, ಹೇಳಿದ್ದಾರೆ ಡ್ರೈವರು.
ಓಕೆ ಓಕೆ ಸರ್, ಇದಕ್ಕೆ ಸೀಟಿಗೆ ಪುಷ್ ಬ್ಯಾಕ್ ಸೀಟ್ ಅಲ್ವಾ?
ಹಾಂ ಹೌದು, ಇದೊಂದು ಚಲೋ ಕೊಟ್ಟಿದ್ದಾನೆ.
ಓಕೆ, ಇದು ಜಂಪ್ ನಿಮಗೆ ಸುಸ್ತಾಗಲ್ಲ.
ಜಮ್ ಸುಸ್ತಾಗಲ್ಲ, ಮೈ ಕೈ ಎಲ್ಲ ನೋಸೋದಿಲ್ಲ.
ಓಕೆ, ಒಂಥರ ಗಾಡಿ ಪೂರ್ತಿ ಪ್ರೀಮಿಯಂ ಲುಕ್ಕಲ್ಲಿದೆ ಅಲ್ವಾ ಗಾಡಿ?
ಚಲೋ ಅಂದ್ರೆ ಪಿರು ಕೊಟ್ಟಿದ್ದಾನೆ, ಚಲೋ ಕೊಟ್ಟಿದ್ದಾನೆ. ಒಂದು ಸ್ವಲ್ಪ ಪಿಕಪ್ ಒಂದು ಸ್ವಲ್ಪ ಜಾಸ್ತಿ ಮಾಡಬೇಕಿತ್ತು.
ಪಿಕಪ್ಪು ಮತ್ತೆ ಏನೆಲ್ಲ ಡೆವಲಪ್ ಮಾಡ್ಬೇಕು ಸರ್ ಇನ್ನು ಫ್ಯೂಚರಲ್ಲಿ?
ಪಿಕಪ್ ಇನ್ನು ಏನು ಡೆವಲಪ್ ಅಂದ್ರೆ ಏನ ಪಿಕಪ್ ಒಂದು ಮಾಡ್ಬೇಕ್ರೆ. ಈ ಬಟನ್ ಅದಾವ್ರಲ್ಲ, ಲಿಫ್ಟಿಂದು ಇಳಿಸೋದು ಇದು ಏರ್ಸೋದು ಎರಡು ಬಟನ್ ಮಾಡ್ಬೇಕು ಸೆಪ್ರೇಟ್ ಸೆಪ್ರೇಟು.
ಹ್ಞೂ ಓಕೆ ಸರ್, ಮಿಕ್ಕಿದೆಲ್ಲ ಏನಕ್ಕೆ ಯೂಸ್ ಆಗುತ್ತೆ?
ಮಿಕ್ಕಿದೆಲ್ಲ ನೋಡಿ, ಇದು AC, ಇದು AC, ಇದು ಗೇರ್ ಕಂಟ್ರೋಲು, ಇದು ಆಫ್ ಇಂಡಿಕೇಟರು.
ಇದು AC. okay, 4 ಇಂಡಿಕೇಟರ್.
ಮತ್ತು ಇದು ಏನೈತೆ ಗೊತ್ತಿಲ್ಲ ರೀ. ಯಾವ್ಯಾವ್ರಲ್ಲಿ ಮೂರು ಇವು ಥರ ನಾವು ಯೂಸ್ ಮಾಡಿದೆ.
ಮತ್ತು ಆ ಕಡೆ ಇದೆ ಅಲ್ವಾ?
ಇವು ಏನು ಯೂಸ್ ಮಾಡಿಲ್ಲ ರೀ.
ಓಕೆ, ಅದು ಕ್ರೂಸ್ ಕಂಟ್ರೋಲಾ? ಅದು ಹಾಂ, ಫಸ್ಟ್ ಒನ್.
ಇದು ಇದು
ಓಕೆ, ಅದು ಕ್ರೂಸ್ ಕಂಟ್ರೋಲ್ ಅಲ್ವಾ?
ಹ್ಞೂ
ಅಂದರೆ ಇವಾಗ ಗಾಡಿ ಒಂದು 80ಗೆ ಓಡಿಸಿ ಅದು ಆನ್ ಮಾಡಿದರೆ ಎಕ್ಸ್ಲೇಟರ್ ಪದೇ ಪದೇ ತುಳಿತಾ ಇರ್ಬೇಕಂತ ಏನಿಲ್ಲ, ಅದು ಕ್ಲಿಕ್ ಮಾಡಿದರೆ ಸಾಕು, ಅದೇ ಸಡನ್ ಒಂದೇ 50ಗೆ ಹೋಗ್ತಾ ಇರುತ್ತೆ ಆ ಥರ.
ಹಾಂ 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 ಸ್ಪೀಡ್ ಕಂಟ್ರೋಲು ಅಂದರೆ ಈಗ ನಾವು 50ರ ಸ್ಪೀಡ್ ಹೊಂಟಿದ್ವಿ, ಆ ಈ ಸ್ಪೀಡಲ್ಲಿ ನಾವು ಇದನ್ನ ಒತ್ತಿ ಬಿಟ್ಟರೆ ಎಷ್ಟು ಲೀಟ್ರ್ ಕೊಡಂಗಿಲ್ಲ.
ಹಾಂ ಹಾಂ,
ಓಹೋ ಹೋ ಹೋ ಹಾಂ ಅಯ್ಯಯ್ಯಯ್ಯ,
ನೀವು ಬ್ರೇಕ್ ಬೇಕಿದ್ರೆ ತುಳಿಬೋದು. ಹಾಂ, ಆ ಥರ ಅದೆಲ್ಲ ಫ್ಯೂಚರ್ಸ್ ಇದೆ ಅದರಲ್ಲಿ.
ಅದೇ ಅದೇ ನನಗೆ ಗೊತ್ತಿದ್ದಿಲ್ಲ ಸರ್. ಅದಾಗ
ಗಾಡಿ ಟೋಟಲ್ ಆಗಿ ಎಷ್ಟು ಲಕ್ಷ ಆಗ್ಬೋದು ಬರೀ ಚೆಸ್ಸಿಗೆ?
ಶಶಿಗೆ ಬರ್ಬೋದಲ್ಲ ಸರ್ ಇದು, ಅಂದರೆ ಒಂದು 50ರ ತನಕ ಬರ್ಬೋದು ಅಂತೀನಿ.
ಬರೀ ಚೆಸ್ಸಿಗೆ ಟ್ಯಾಂಕ್ ಬಿಟ್ಟು
ಹಾಂ, ಟ್ಯಾಂಕ್ ಬಿಟ್ಟು
ಅಷ್ಟು ಕಾಸ್ಟ್ಲಿ ಇದೆಯಾ?
ಫಸ್ಟ್ ಇದೆ ಸರ್ ಇದು.
ಬೇರೆ ಗಾಡಿಗೆಲ್ಲ ಎಷ್ಟಾಗ್ಬೋದು?
ಎಲ್ಲ ಅಟ್ಟೆ ಬಂದಿದೆ ಸರ್. ಈಗ ಲೇಲ್ಯಾಂಡ್ ಹೊಸದು ಬಿಟ್ಟಿದ್ದಾನೆ, ಈಗ ಇದು ಭಾರತ್ ಬೆಂಜ್ ಬಿಟ್ಟಿದ್ದಾನೆ, ಈಗ ಅದಕ್ಕಿಂತ ಡಬಲ್ ಮತ್ತೊಂದು ಬಿಟ್ಟಿದ್ದಾನೆ. ಇದಕ್ಕೆ ಕಾಸ್ಟ್ಲಿ, ಇದಕ್ಕೆ ಹೆಂಗೆ ಹಂಗೆ ಒಂದೊಂದು 10-10 ಲಕ್ಷ ವರ್ಷಕ್ಕೆ ವರ್ಷ ಮಂತ್ಲಿಗೆ ಮಂತ್ಲಿಗೆ ಒಡಸ್ಕೊಂಡು ಹೊಂಟಿದ್ದಾರೆ. ಈಗ ಕಮ್ಮಿ ಏನು ಆಗ್ತಾ ಇಲ್ಲ. ಇದ್ರಾಗ ಒಂದು ಸ್ವಲ್ಪ ನೆಮ್ಮದಿ ಮನ್ಕೋಬೋದು, AC ಇರ್ತದೆ, ಒಂದು ಸ್ವಲ್ಪ ಥಂಡ ಕೋಲ್ ಮಾಡಿಬಿಟ್ಟು ಮನ್ಕೋಬೋದು. ಇದು ಮಾಡಿದ್ದಾನೆ ಒಂದು ಸ್ವಲ್ಪ ಕ್ಯಾಬಿನ್ ಒಂದು ಸ್ವಲ್ಪ ದೊಡ್ಡದ ಡಬಲ್ ಕ್ಯಾಬಿನ್, ಆ ಕ್ಯಾಬಿನ್ ಮಾಡಿದಾನಲ್ಲ, 1 ನಂಬರ್ ಮಾಡಿದ್ದಾನೆ. ಇದು ಚಿಕ್ಕದ ಏನಪ್ಪ, ಓನರ್ ಬುಕ್ ಮಾಡಿದ್ದು.
ಇದು ನಿಮ್ಮ ಓನರ್ ಬುಕ್ ಮಾಡಿರೋದು? ಓಕೆ,
ಅವರು ಕಂಪ್ನಿಯವ್ರ ಕಡೆ ಏನು ತಪ್ಪಿಲ್ಲ, ಇವರು ಓನರ್ ಬುಕ್ ಮಾಡಿದ್ರು, ಇವ್ರಿಗೆ ಬೇಕಾಗಿತ್ತು ಸಣ್ಣ ಕ್ಯಾಬಿನ ಬುಕ್ ಮಾಡಿದ್ರು.
ಖರ್ಚು ಕಡಿಮೆ ಮಾಡ್ಕೊಬಿಟ್ಟಿದ್ದಾರೆ
ಈಗ ಸಣ್ಣ ಸಿಂಗಲ್ ಕ್ಯಾಬಿನ್ಗೆ ಎಷ್ಟೋ ಲಕ್ಷ ಕಮ್ಮಿ ಐತಂತಪ್ಪ, ಒಂದು 5 ಲಕ್ಷ 10 ಲಕ್ಷ ಕಮ್ಮಿ ಇದೆ ಅಂತ.
ಸಿಂಗಲ್ ಕ್ಯಾಬಿನ್ಗೆ, ಡಬಲ್ ಕ್ಯಾಬಿನಿಗೆ.
ಹಾಂ,
ಅದಕ್ಕೋಸ್ಕರ ಈ ಗಾಡಿ ಮಾಡಿಬಿಟ್ಟಿದ್ದಾರೆ.
ಈ ಗಾಡಿ ಬುಕ್ ಮಾಡಿದ್ದಾರೆ.
ಎಲ್ಲನೂ ಇದೇನಾ? ಇದೇ ಥರ ಗಾಡಿ ಇರೋದಾ?
ಎಲ್ಲ ಎಲ್ಲ ಪೂರ್ತಿ ಇವೇ ಗಾಡಿ.
Single cabin.
ಹಾಂ, ಓನರೇ ಹೊಸ ಓನರ, ಹಳಬವನು ಅವನು ಗಾಡಿ ಬೇರೆ ಗಾಡಿ ತುಂಬ್ತಿದ್ದ.
ಹಾಂ,
ಈ ಬಾಡಿ ಗಾಡಿ, ಬಲ್ಕರ ಹೊರಗಿನ ಗಾಡಿ ಜಾಸ್ತಿ ತುಂಬ್ತಿದ್ದ. ಈ ಸ್ವಂತ ಗಾಡಿ ಇದ್ದಿದ್ದಲ್ಲ.
ಸ್ವಂತ ಸಿಮೆಂಟ್ ಫ್ಯಾಕ್ಟ್ರಿನಾ?
ಹಾಂ, ಇಲ್ಲ ಸ್ವಂತ ಹಿಂಗೆ ಲೋಕಲ್ ಅವ ಅಮ್ದಾರ್ ಅದ, ನಾವು ಕಾಸ್ದಾರ್ ಎಲ್ಲ ಅಣ್ಣ ತಮ್ಮರು ಹಿಡಿದು ಎಲ್ಲ ಎಲ್ಲ ಅವ್ರ ಅಂಡರ್ಗ್ರೌಂಡ್ದಾಗೆ ನಡೀತಿದೆ ಸಿಮೆಂಟ್ ಫ್ಯಾಕ್ಟ್ರಿ.
ಸ್ವಂತ ಸಿಮೆಂಟ್ ಫ್ಯಾಕ್ಟ್ರಿ, ಸಿಮೆಂಟ್ ಫ್ಯಾಕ್ಟ್ರಿ. ಹಾಗಾಗಿ ಗಾಡಿ ಮಾಡಿದ್ದು.
ಈ ಗಾಡಿ ಮಾಡಿದ್ದಾನೆ.
ಇವಾಗ ಹೊಸದಾಗಿ ಗಾಡಿ ಮಾಡಿರೋದಾ?
ಹಾಂ, ಹೊಸದಾಗಿ ಮಾಡಿದ್ದಾನೆ. ಯಾವ ಇಲ್ಲ, ಭಾರತ್ ಬೆಂಚ್ ಬಿಟ್ಟರೆ ಯಾವ ಗಾಡಿ ಇಲ್ಲ. ಖರೇ ಹೇಳ್ತಾರಲ್ಲ ಹಿಂಗೆ ಹಿಂಗೆ ಮಾಲಕ ಓನರ್ಗಳು, ಹಿಂಗೆ ಮಾಡಿದ್ರೆ ಇಟ್ಟು ಉಳಿತೈತಿ, ಒಂದು ಗಾಡೀಲಿ ಇಷ್ಟು ಉಳಿತೈತಿ, ಮಾಡ್ಬೋದು ನೀವು, ಬೇರೆ ಗಾಡಿ ಯಾಕೆ ತುಂಬ್ತೀರಿ ಹೊರಗಿನ ಗಾಡಿ, ಹಿಂಗಿದಾರ.
ಆ ಥರ.
ಹಾಂ,
ಓಕೆ ಸರ್, ಇದು ಘಾಟಲ್ಲಿ ಮತ್ತು ನಾರ್ಮಲ್ ರೋಡಲ್ಲಿ ಎಷ್ಟು ಎವರೇಜ್ ಬರುತ್ತೆ?
ಈ ಸದ್ಯ ನೋಡಿ ಸರ್, ಇದು ಬರ್ತೈತೆ,
ಒಂದು ಸರ್ವಿಸ್ ಆಗಿದೆಯಾ?
ಇನ್ನೂ ಆಗಿಲ್ಲ ಸರ್.
ಇನ್ನೂ ಆಗಿಲ್ಲ.
ಹ್ಞೂ, ಒಂದು ಸರ್ವಿಸ್ ಆಗಿಲ್ಲ.
ಎಷ್ಟು ಎವರೇಜ್ ಬರುತ್ತೆ ಸರ್?
ಈಗ ಎಷ್ಟು ಅವರೇಜ್ ಬಂದೈತಿ?
2.1.
2.1 ನೋಡಿ.
ಅದು ಕರೆಕ್ಟ್ ಆಗಿರುತ್ತಾ ಮೀಟ್ರಲ್ಲಿ ತೋರಿಸೋದು?
ಹಾಂ, ಇದು ಕರೆಕ್ಟಾಗಿ ಬರಲ್ಲ. ಏನು ತೋರಿಸ್ತಾ ಇದ್ರಾಗೆ ನಾವು ಚೆಕ್ ಮಾಡ್ತೀವಿ.
ಕಂಪ್ನಿಯಲ್ಲಿ ಎಷ್ಟು ಹೇಳ್ತಾರೆ ನಿಮಗೆ?
ಕಂಪ್ನಿಯಲ್ಲಿ 2 ಹೇಳಿದ್ದಾರೆ.
ನಿಮ್ಮ ಕಂಪ್ನಿಯಲ್ಲಿ?
ನಮ್ಮ ಕಂಪ್ನಿಯಲ್ಲಿ 2, 2.10, 2.20 ಬರ್ಬೇಕಂತ ಹೇಳಿದ್ದಾರೆ.
ಓಕೆ, ನೀವು 2.1 ಕೊಟ್ಟಿದ್ದೀರಾ.
ಹಾಂ, 2.1.
ಏನು ಹೇಳೋದಿಲ್ವಾ ಕಡಿಮೆ ಬಂದರೆ?
ಏನು ಅವು ಹೇಳೋದಿಲ್ಲ, ಒಂದು ಸರ್ವಿಸ್ ಆಗುತ್ತಾನೆ ಹಂಗೆ ಇರೋದು.
ಹಾಗೆ
ಹಾಂ, ಒಂದು ಸರ್ವಿಸ್ ಆದಮೇಲೆ ಏನೋ ಫ್ರೀ ಆಗಿ ಬರ್ತದಂತೆ.
ಸರ್, ಇವಾಗ ಹೊಸದಾಗಿ ಡ್ರೈವರ್ಸ್ ಆಗಿ ಬರೋರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಈ ಥರ ಲಾರಿಗೆ?
ಇಷ್ಟಪಡೋಲ್ಲ ಅವರೆಲ್ಲ ಕೇಳ್ಬೋದು. ಈಗ ಈ ಬಟನ್ ಸಿಸ್ಟಮ್ ಇದೆ, ಈಗೆಲ್ಲ ನಮ್ಗೆ ಅನುಭವ ಇದೆ. ನೋಡಪ್ಪ, ಈ ಬಟನ್ ಹೊಡೆದ್ರೆ ಹಿಂಗೆ ಹಿಂಗೆ. ಈಗ ನನಗೇನು ಗೊತ್ತಿದ್ದಿಲ್ಲ, ವೈಪರ್ ನೀರು ಹೊಡಿದೆ ಹೆಂಗೆ ಗೊತ್ತಿದ್ದಿಲ್ಲ. ಈಗ ಫೋನ್ನಾಗೆ ನಾನು ಮಾತಾಡಿದೆ.
ನಿಮಗೆ ಇದು ಹೊಸ ಗಾಡಿ ಅಂತನಾ?
ಹಾಂ, ಹೊಸ ಗಾಡಿ ಅಂತ. ಇದ್ರಾಗ ಏನೋ ನನಗೇನು ಗೊತ್ತಿದ್ದಿಲ್ಲ. ನಾವು ಒಬ್ಬ ಡ್ರೈವರ್ ಕೇಳಿದೆ, ವೈಪರ್ ನೀರು ಹೊಡಿದೆ ಹೆಂಗಪ್ಪ ಅಣ್ಣ, ಇದೈತೆ ಅಂದ. ಇದು ವೈಪರ.
ಆನ್ ಆಯ್ತಾ?
ಹಾಂ, ಈ ಇದ್ರಾಗೆ ಮತ್ತೆ ಇದ್ರಾಗೆ ಬಟನ್ ಕೊಟ್ಟಿದ್ದಾನೆ.
ಓಕೆ,
ಇದು ಚಲೋ ಕೊಟ್ಟಿದ್ದಾನೆ. ಇದು ನೀರು ಬರ್ತಾ ಇದೆ.
ನೀರು ಬರ್ತಾ ಇದೆ ಇವಾಗ. ಇದೆಲ್ಲ ಸಿಸ್ಟಮ್ ಇದೆ
ಹಾಂ, ಇದು ಕೊಟ್ಟಿದ್ದಿಲ್ಲ, ನನಗೆ ಗೊತ್ತಿದ್ದಿದ್ದಿಲ್ಲ. ಒಬ್ಬ ಡ್ರೈವರ್ಗೆ ಫೋನ್ ಹಚ್ಚಿದೆ. ಅವ್ನು ಬಸ್ ಓಡಿಸಿದ ಮೊದಲ, ಇದೇ ಭಾರತ್ ಬೆಂಚೆ.
ಭಾರತ್ ಬೆಂಜೆ.
ಅವಂಗೆಲ್ಲ ಗೊತ್ತು, ಅನುಭವ ಇತ್ತಂತ ಅವನು ತೋರಿಸಿದ ನಾನು.
ಓಕೆ ಸರ್, ಇವಾಗ ಹೊಸದಾಗಿ ಭಾರತ್ ಬೆಂಜ್ ಗಾಡಿ ಮಾಡ್ಬೋದಾ?
ಮಾಡ್ಬೋದಲ್ಲ ಸರಿ.
ಮಾಡ್ಬೋದು.
ಹಾಂ,
ಯಾವುದು ಬೆಸ್ಟ್ ಡ್ರೈವರ್ಸಿಗೆಲ್ಲ?
ಡ್ರೈವರ್ಗೆ ಈಗ ಬಿಟ್ಟಿದ್ದಾರೆ ಭಾರತ್ ಬೆಂಚ್ ಅಂದ್ರೆ ಚಲೋ ಅಂದ್ರೆ, ಭಾರತ್ ಬೆಂಚ್ ಚಲೋ ಅಂದರೆ AC ಗೀಸಿ ಬಿಟ್ಟಿದ್ದಾನೆ.
ಭಾರತ್ ಬೆಂಜ್
ಸ್ವಲ್ಪ ಗಾಡಿ ಓಡ್ಸೋಕೆ ಚಲೋ. ಅವ್ನು ಸ್ವಲ್ಪ ಏನಿಲ್ಲ, ಪಿಕಪ್ ಒಂದು ಸ್ವಲ್ಪ ಮಾಡಿಬಿಟ್ಟೆನಂದ್ರೆ ಭಾರತ್ ಬೆಂಚ್ಗೆ ಯಾವ ಗಾಡಿ ಅಲ್ಲ.
ಸ್ವಲ್ಪ ಪಿಕಪ್ ಮಾಡಬೇಕು.
ಹಾಂ, ಸ್ವಲ್ಪ ಪಿಕಪ್ ಮಾಡಬೇಕು.
ಓಕೆ, ಬ್ರೇಕ್ ಎಲ್ಲ ಕರೆಕ್ಟ್ ಇದೆ ಸರ್?
ಬ್ರೇಕ್ ಎಲ್ಲ ಕರೆಕ್ಟ್ ಇದೆ ಬ್ರೇಕ್.
ಘಾಟಲ್ಲೆಲ್ಲ ಗಾಡಿ ಕಟ್ಟಾಗತ್ತಾ?
ಹಾಂ, ಏಕ್ ನಂಬರ್ ಒಂದು ಗಾಡಿ ಕಟ್ ಆಗ್ಲಕ್ಕೆ ಭಾರಿ ಗಾಡಿ ಅದು.
ಕಟ್ ಆಗಿಬಿಡುತ್ತೆ
ಸ್ವಲ್ಪ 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 ಎಂತ ಮೊನ್ನೆ ಚಿಪ್ಳುಂಘಾಟ ಹಿಂಗೆ ಸತಾರ ಮುಂದೆ ಮಹಾರಾಷ್ಟ್ರ ಕರಾಡ್ ಮುಂದೆ ಅದು ಪೂರ್ತಿ ಹಿಂಗೆ ಇದ್ರೆ ಜಾಗದ ಮ್ಯಾಗ ಕಟ್ಟಿದೆ.
ಮಹಾರಾಷ್ಟ್ರ.
ಹಿಂಗೆ ಹೋಗೋದು, ಹಿಂಗೆ ಹೋಗೋದು ದೇವ್ರ ಗುಡಿ ಇದೆ. ದೇವ್ರ ಗುಡಿಯಿಂದ ಹೋಗಿ ಹಿಂಗೆ ಹಿಂಗೆ ಕಟ್ ಮಾಡ್ಬೇಕು ಜಾಗದ ಮ್ಯಾಗ.
ಓಕೆ,
ಗಾಡಿ ಜಾಗದ ಮ್ಯಾಗ ಕಟ್ ಆಗ್ತದೆ ಗಾಡಿ.
ಈ ಗಾಡಿ ಅದೇ ಬೇರೆ ಗಾಡಿ ಆಗಿದ್ರೆ ಕಟ್ ಆಗೋದಿಲ್ಲ.
ಹಾಂ, ಬೇರೆ ಗಾಡಿ ಕಟ್ಟಾಗೋದಿಲ್ಲ. ಯಾವ ಗಾಡಿ ಅಲ್ಲಿ ಲೇಲ್ಯಾಂಡ್ ಇದ್ದಾರೆ, ಅಶೋಕ್ ಲೇಲ್ಯಾಂಡ್ ಗಾಡಿ ಕಟ್ಟಾಗಲ್ಲ ಅಲ್ಲಿ.
ಕಟ್ ಆಗಲ್ಲ.
ಹಾಂ, ಅದಕ್ಕೂ ಹಾಂ ಕಟಿಂಗ್ ಕೊಟ್ಟಿದ್ದಾನೆ.
ಎಲ್ ಸ್ವಲ್ಪ ಕಟಿಂಗ್ ಕಡಿಮೆ ಅಲ್ವಾ?
ಅದೊಂದು ಬಿಮಾರು ಭಾಳ ಇದೆ ಅದು ಗಾಡಿಗೆ.
Okay okay
ಅದಕ್ಕಾಗಿ ಏನು ಉಪಯೋಗ ಇಲ್ಲ. ಎಲ್ಲ ಲಿಫ್ಟ್ ಟೈರ್ ಒಳಗೆ ಹೋಗಕ್ಕೂ ಬಿಮಾರಿ ಇದೆ, ಗಾಡಿ ಪಿಕಪ್ ಬಿಮಾರಿ ಇದೆ. ಏನು ಗಾಡಿ ಓಡ್ಸೋಕೆ ಬೇರೆ ಕಟ್ಟಾಗ್ಬೋದು. ಮತ್ತು ಪಿಕಪ್ ಇಲ್ಲ, ಲಿಫ್ಟ್ ಟೈರ್ ಎಬ್ಸಿರ ಅದು ಅದಕ್ಕೂ ಸೇರಾಕ ಜಾಗ ಇಲ್ಲ, ಎಲ್ಲಕ್ಕೂ ತೊಂದರೆ ಕೊಟ್ಟಿದ್ದಾನೆ.
okay, thank you, thank you so much.
Okay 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 sir.